ಎಮ್ಮ ಆಫೀಸರ್ ರೀ ಹೋಗಿ ಉದ್ಕ ಕಾಲು ಇಟ್ಕೊಂಡಿರಿ, ಅವ್ರಿಗೆ ಕಾಲು ಇಟ್ಕೊಳ್ಳಾರ್ದ ಇಲ್ಲಿ ಕಾಂಟ್ರಾಕ್ಟರ್ ಏನು ಅಸಿಸ್ಟೆಂಟ್ ಕೆಲಸ ಮಾಡಕ್ ಕಳ್ಸಿದ್ರಲ್ಲ, ಅವ್ರಿಗೆ ಹನಿ ಹೆಚ್ಚು ಕಾಲು ಮುಗ್ದಿಲ್ಲ ಅವ್ರಿಗೆ. ಆ ಆ ಹನಿ ಹೆಚ್ಚು ಕಾಲು ಮುಗ್ದಿದ್ ಸಮೇತ ಖಬರಿಲ್ಲ ಅವ್ರಿಗೆ.
ಚೆಕ್ ಡ್ಯಾಂ ಸ್ಫೋಟಿಸುವ ಎಚ್ಚರಿಕೆ ನೀಡಿದ ರೈತರು. ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಅಡ್ಡಿಪಡಿಸಿದ ರೈತರು. ರೈತರಿಗೆ ಸುಳ್ಳು ಭರವಸೆ ನೀಡಿ ಕೆಲಸ ಮುಗಿಸಿದ ಗುತ್ತಿಗೆದಾರ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರನ ಮಾತಿಗೆ ಮರುಳಾದ ಬಡ ರೈತರು. ಅವೈಜ್ಞಾನಿಕವಾಗಿ ನಿರ್ಮಾಣವಾದ ಚೆಕ್ ಡ್ಯಾಂ. ಚೆಕ್ ಡ್ಯಾಂನಲ್ಲಿ ನೀರು ನಿಂತರೆ ಸುಮಾರು ಇಪ್ಪತ್ತು ಎಕರೆ ಭೂಮಿ ನೀರು ಪಾಲು. ರೈತರ ಕುಟುಂಬ ಬೀದಿಗೆ ಬೀಳುವ ಸಂಭವ. ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲ. ಗ್ರಾಮದ ರೈತರು ಕಚೇರಿಗೆ ಅಲೆದಾಡಿ ಬೇಸತ್ತು ಡ್ಯಾಂ ಸ್ಫೋಟಿಸುವ ಎಚ್ಚರಿಕೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಚಿಮ್ಮಲಗಿ ಗ್ರಾಮದ ಹತ್ತಿರ ಚೆಕ್ ಡ್ಯಾಂ ನಿರ್ಮಾಣ ಮಾಡಲು ಸಣ್ಣ ನೀರಾವರಿ ಇಲಾಖೆ ರೈತರಿಗೆ ಮಾಹಿತಿ ನೀಡದೆ ಗುತ್ತಿಗೆದಾರರ ನೇಮಕ ಮಾಡಿ ಕಾಮಗಾರಿ ಪ್ರಾರಂಭಿಸಿತ್ತು. ಅಲ್ಲಿರುವ ರೈತರು ವಿರೋಧ ಮಾಡಿ ಕಾಮಗಾರಿ ತಡೆಯಲು ಪ್ರಯತ್ನಿಸಿ ಬಸವರಾಜ್ ರಾಮಪ್ಪ ಕುರಹಟ್ಟಿ ಎಂಬುವವರು ಸಣ್ಣ ನೀರಾವರಿ ಇಲಾಖೆ ಉಪವಿಭಾಗ ಬಾಗಲಕೋಟೆ ಅಭಿವೃದ್ಧಿ ವಿಭಾಗ ವಿಜಯಪುರ, ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಾಗಲಕೋಟೆ, ಇಳಕಲ್ ಮತ್ತು ಗುಳೇದಗುಡ್ಡ ತಹಸೀಲ್ದಾರ್ ಮತ್ತು ಬಾದಾಮಿ ಶಾಸಕ ಬಿಬಿ ಚಿಮ್ಮನಕಟ್ಟಿಯವರಿಗೂ ದೂರು ಸಲ್ಲಿಸಿದ್ರು. ರೈತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಕಾಮಗಾರಿ ಮಾಡುತ್ತೇವೆ, ಹೊಲಗಳ ಬದುವಿಗೆ ಕಲ್ಲುಗಳಿಂದ ಫೆನ್ಸಿಂಗ್ ಮಾಡಿಸಿ ನೀರು ಹೊಲದಲ್ಲಿ ನೀರು ಹೊಕ್ಕದ ಹಾಗೆ ಮಾಡುತ್ತೇವೆ ಎಂದು ನಂಬಿಸಿ ಗುತ್ತಿಗೆದಾರ ಚೆಕ್ ಡ್ಯಾಂ ಕೆಲಸ ಮುಗಿಸಿ ಹೋಗಿದ್ದಾನೆ. ಹೊಲಗಳ ಬದುವಿಗೆ ಕಲ್ಲುಗಳಿಂದ ಪಿಚ್ಚಿಂಗ್ ಮಾಡಿಸಿಲ್ಲ. ಮುಂದೆ ಬಿತ್ತನೆ ಮಾಡಿದಾಗ ನೀರು ಹೊಲದಲ್ಲಿ ಬಂದ್ರೆ ನಮ್ಮ ಬೆಳೆ ಹಾಳಾಗುತ್ತದೆ ಎಂದು ಅಧಿಕಾರಿಗಳಿಗೆ ಕೈಕಾಲು ಬಿದ್ರೂ ಅವರು ಗಮನ ಹರಿಸುತ್ತಿಲ್ಲ. ಹೀಗಾಗಿ ಅಧಿಕಾರಿಗಳು ಹದಿನೈದು ದಿನಗಳಲ್ಲಿ ರೈತರ ಸಮಸ್ಯೆ ಬಗೆಹರಿಸಲು ವಿನಂತಿಸಿದ್ದಾರೆ. ಕಾಲಾವಕಾಶದೊಳಗೆ ಅಧಿಕಾರಿಗಳು ಬಾರದೇ ಇದ್ರೆ ಚೆಕ್ ಡ್ಯಾಂ ಕೇಪ್ ಇಟ್ಟು ಸ್ಫೋಟಿಸುವುದಾಗಿ ನೊಂದ ಬಡ ರೈತರು ಮತ್ತು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ನಾವು ಇಳಕಲ್ ತಾಲೂಕು ಪೈಕಿ ಉಪ್ನಾಳ್ ಎಸ್ ಸಿ ಗ್ರಾಮದ ಚಿಕ್ಕಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಉಪ್ನಾಳ್ ಎಸ್ ಸಿ ಗ್ರಾಮದ ರೈತ. ಆಯ್ತು, ಇಲ್ಲಿ ಯಾವುದೋ ಕಾನ್ ಟೆಂಡರ್ ಆಗೈತೆ ಅಂತೇಳಿ ಸಿ ಡಿ ವರ್ಕ್ ಮಾಡಕ್ ಬಂದೀವಿ ಅಂತೇಳಿ ಕಾಂಟ್ರಾಕ್ಟರ್ ಇಂಜಿನಿಯರು ಬಂದಿದ್ರು. ಬಂದ ಹೊತ್ನ್ಯಾಗ ನಾವು ಏನು ಮಾಡ್ತೀವಿ ಅಂತ ಕೇಳಿದ್ವಿ. ನಮ್ಗೆ ಚುನಾಯಿ ದಿವಸ ಏನೂ ಹೇಳಿಲ್ಲ ಅವರು. ಹೇಳಾರ್ದ್ರ ಮತ್ತೆ ಮರುದಿವಸ ಇಟಾಚಿ ತಂದು ಕೆಲಸ ಮಾಡಕತ್ತಿದ್ರು. ಅವಾಗ ಬಂದು ನಮ್ಮ ನಾಲ್ಕೈದು ಜನ ಇಲ್ಲಿ ಎಲ್ಲ ರೈತರು ಬಂದು ನಾವು ಇಲ್ಲೇನು ತಕರಾರು ಮಾಡಿದ್ವಿ. ತಕರಾರು ಮಾಡಿದ ಅವ್ರು ನಮ್ಗೆ ಯಾವುದೋ ಹತ್ಕೊಳ್ಳಿಲ್ಲ. ಹತ್ಕೊಳ್ಳಾರ್ದಾಗ ಮತ್ತೆ ಎರಡು ದಿವಸ ಬಿಟ್ಟು ಮತ್ತೆ ಬಂದು ನ್ಯಾಯ ತೆಗೆದ್ವಿ. ನಾವು ಇಟಾಚಿ ಬಿಡಕ್ಕೆ ಅಡ್ಡ ಮಕ್ಕೊಂಡಿವಿ. ಅವ್ರ ಬಗ್ಗೆ ಕಾಲು ಮುಗಿದ್ವಿ. ಅವ್ರದ್ದು ಕೆಲಸ ಮಾಡೋರ್ದು, ಕೆಲಸ ಮಾಡಿಸೋರ್ದು, ಕಾಂಟ್ರಾಕ್ಟರ್ನು ಇಂಜಿನಿಯರ್ನು ಕೂಡ ಬಗ್ಗೆ ಕಾ ಹನಿ ಹೆಚ್ಚು ಕಾಲು ಮುಗಿದ್ವಿ. ಅವ್ರದ್ದು ಕಾಲು ಮುಗಿದ್ರು ನಮ್ಮದು ಏನು ಮಾತು ದರ್ಕಾರ ಮಾಡಲಿಲ್ಲ. ಹೊಳ್ಳಿ ಇಟ್ಟಚ್ಚಿ ಬುಡಕ್ಕೆ ಅಡ್ಡ ಮಕ್ಕೊಂಡ್ವಿ. ಅಡ್ಡ ಮಕ್ಕೊಂಡ್ವಿ ಮುಂದೆ ನಮ್ಗೆ ಎಸ್ಟಿಮೇಟ್ ಕೊಡಂದ್ವಿ. ಎಸ್ಟಿಮೇಟ್ ಕೊಡ್ಬೇಕಾದ್ರೆ ಹದಿನೈದು ದಿವಸ ಹೊತ್ತಿ ನಮ್ಗೆ ಎಸ್ಟಿಮೇಟ್ ಕೊಟ್ರ. ಅದನ್ನ ಎಸ್ಟಿಮೇಟ್ ಕೊಟ್ಟು ನಾವು ಅದನ್ನ ಲೆಕ್ಕಾಚಾರ ನೋ ನೋಡಿದಾಗ ಹೊಳ್ಳಿ ನೀವು ಯಾವ ಥರ ಕಟ್ತೀರಿ, ಎತ್ತರ ಪ್ರಮಾಣ ಎಷ್ಟು ಕಟ್ತೀರಿ, ಕೆಳಕ್ಕೆ ಎಷ್ಟು ಕಟ್ತೀರಿ, ನಮ್ಗೆ ತಿಳಿಸಿ ಹೇಳ್ರಿ. ನಮ್ಮ ಹೊಲಕ್ಕೆ ನೀರು ಹತ್ತುತ್ತೋ ಇಲ್ಲೋ ನಾವು ಲೆಕ್ಕ ಲೆಕ್ಕ ನೋಡ್ಕೊಂತೀವಿ ಅಂತಂದು ನಮ್ಗೆ ಏನೋ ಹತ್ಕೊಳ್ಳಿಲ್ಲ ಅವರು. ಭೂಮಿ ಲೆವೆಲ್ ಕಟ್ತೀವಪ್ಪ, ನೀವು ತಲೆ ಕೆಡ್ಸ್ಕೊಬೇಡ್ರಿ ಅಂತ ಹೇಳಿದ್ರು. ಮುಂದೆ ಅವ್ರು ಎತ್ತರ ಪ್ರಮಾಣ ಕಟ್ಟಕತ್ತಿದ ಮತ್ತೆ ಅವರ ನಮ್ಮ ಜಗಳ ಆತು, ಒದರಾಡಿದ್ವಿ. ಅವ್ರು ದಾಟ್ಸಿ ಮಾಡಕತ್ತಿದ್ರು, ನಮ್ಮ ಅಂಜಿಕ್ ಬಂತು ಅವ್ರು ದಾಟ್ಸಿ ಮಾಡೋದ್ರಿಂದ. ಹೊಳ್ಳಿ ನಾವು ಹೋಗಿ ಏನೈತೆ ನಾವು ನಾಲ್ಕು ಮಂದಿ ವಿಚಾರ ಮಾಡ್ಕೊಂಡ್ವಿ. ಆರು ಅರ್ಜಿ ಕೊಡಂದ್ರು. ಹೋಗಿ ತಕರಾರು ಅರ್ಜಿ ಕೊಟ್ಟಿವಿ ಆಫೀಸಿಗೆ, ಬಾಗಲಕೋಟೆ ಆಫೀಸಿಗೆ. ಬಾಗಲಕೋಟೆ ಆಫೀಸಿಗೆ ಅರ್ಜಿ ಕೊಡಕ್ ಹೋದ್ರು ಅವರು ಆಫೀಸ್ ಎಮ್ ಐದವರು ಇರೋದ ರೈತರಿಗೆ ಒಳ್ಳೇದ್ ಮಾಡಕ್ ಅವ್ರು ಎಮ್ ಐ ಆಫೀಸ್ ಉಳಿದ ಡಿಪಾರ್ಟ್ಮೆಂಟ್ ಬೇರೆ, ಈ ಎಮ್ ಐ ಸಣ್ಣ ನೀರಾವರಿ ಇಲಾಖೆ ಪ್ರತ್ಯೇಕ ನೀರಾವರಿ ಇಲಾಖೆ ರೈತರಿಗೆ ಸಂಬಂಧಪಟ್ಟಿದ್ದು. ಅವರು ಎ ಡಬ್ಲ್ಯೂ ಸಾಹೇಬ್ ಫೋನ್ ಹಚ್ಚಿ ಆಫೀಸ್ನಾಗ ಇದ್ದಿದ್ದಿಲ್ಲ, ಫೋನ್ ಹಚ್ಚಿ ಅವ ಸಾಹೇಬ್ ಮಾತಾಡ ಮಾತಾಡ್ತಾನ್ರಿ, ಹೊಲ ನೀರ್ ಹೋಗ್ಬಿಡ್ತಾನೆ, ನೀನ್ ಹೊಲ ಮುನಿಗ್ ಬಿಡ್ತಾನೆ ಈಗ ಆಲೆ ಇನ್ನೂ ಕಟ್ಲಾರ್ದ ಅಂತ ಕೇಳ್ತಾರ ಅವರು. ನಾವು ಹೋಗಿ ಅವ್ರ ಕೈ ಮುಗಿದು ಫೋನ್ನಾಗ ಕೈ ಮುಗಿದು ಕಾಲು ಹಿಡ್ಕೊಂತೀವಿ, ಕಾಲು ಮುಗಿತೀವಿ ಅಂತ ಕೇಳಿದ್ವಿ. ಆ ನಾವು ನಾವು ಒಬ್ಬರೇ ಹೋಗಿಲ್ಲ, ಏಳೆಂಟು ಮಂದಿ ಹೋಗಿ ಅಲ್ಲಿ ಬಾಗಲಕೋಟೆ ಆಫೀಸ್ಗೆ. ಹೋದ ಹೊತ್ತಿನಾಗ ಸಮೇತ ಅವ್ರ ಕಾಲು ಹಿಡ್ಕೊಂತೀವಿ ಅಂದ್ರೆ ನೀನ್ ಹೊಲ ಮುನಿಗ್ ಬಿಡ್ತಾನ ಆ ಅಂತ ಕೇಳ್ತಾರೆ ಅವರು. ಹೊಳ್ಳಿ ಅರ್ಜಿ ಕೊಟ್ಟು ಬಂದಿಂದ ಹೊಳ್ಳಿ ಏನೈತಿ ಇಂಜಿನಿಯರು ಕಾಂಟ್ರಾಕ್ಟ್ರು ಬಂದರು ಇಲ್ಲಿಗೆ. ಹೊಳ್ಳಿ ನಾವು ನಾಲ್ಕೈದು ಜನ ಸೇರಿದ್ವಿ. ಸೇರಿದ್ನಾಗ ಅವ್ರು ಏನ್ ಹೇಳಿದ್ರಿ, ಇಲ್ಲ ಭೂಮಿ ಲೆವೆಲ್ ಕಟ್ತೀವಿ, ನಿಮ್ಮ ಹೊಲಕ್ಕೆ ನೀರು ಹತ್ತಲಾರ್ದಂತ ಮಾಡ್ತೀವಿ, ಹತ್ತಲಾರ್ದಂತ ಮಾಡಿದ್ರ ಸಮೇತ ನಿಮ್ಗೆ ಇಷ್ಟು ಏಕ ಒಡ್ಡು ಹಾಕಿ ಕೊಡ್ತೀವಿ, ಆ ಒಡ್ಡು ಹಾಕಿ ಕೊಡ್ತೀವಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ ಅಂತ ಹೇಳಿ ಅವ್ರು ಕಾಂಟ್ರಾಕ್ಟರ್ ಅಂದ. ಕಾಂಟ್ರಾಕ್ಟರ್ ಹೇಳಿ ಮುಂದೆ ಮುಂದೆ ನಾ ನಮಗೆ ಸಂಬಂಧಪಟ್ಟ ನಾಲ್ಕೈದು ಮಂದಿ ಹೆಸರು ಕೂಡ್ಕೊಂಡು ಇರ್ಲಿ, ಆ ಮತ್ತೆ ಹಿಂಗ್ ಮಾಡ್ತಾನಂತಪ್ಪ, ಮತ್ತೆ ನೀನು ಹೊಲಕ್ಕೆ ನುಕ್ಸಾನ ಆಗ್ಲಿಕ್ಕಂದ್ರ ಇರೋದಕ್ಕ ಕೈ ಬಿಡು, ಕೆಲಸ ಮಾಡೋದಕ್ಕ ಅಂತ ಹೇಳಿದ್ರು. ನಾವು ಅದಕ್ಕೆ ಒಡ್ಡು ನಮಗೆ ಇಟಾಚಿಲಿ ಹಚ್ಚಿ ಇನ್ನೊಂದು ಸಮಸ್ಯೆ ನಮಗ ಒಡ್ಡು ಹಾಕಕ್ಕ ಬ್ಯಾರೆ ಕಡೆಯಿಂದ ಮಣ್ಣು ತಂದು ಹಾಕಕ್ಕ ನಮಗೆ ನೀರ್ಲಾರ್ದ ರೈತರು ನಾವು. ಆ ಅದಕ್ಕೆ ಇಟಾಚಿ ಕೊಟ್ಟು ಇಟಾಚಿಲಿಂತ್ರ ಮಣ್ಣು ಹಾಕಿಸ್ತೀವಿ ಅಂತ ಹೇಳಿದ್ರು ಅವ್ರು. ಹಳದಂದು ಜೆ ಸಿ ಬಿಗೆ ಇಟಾಚಿ ಹಳದನ್ ಮಣ್ಣು ತಗೊಳಕ್ ಆಗೋದಿಲ್ಲ, ಸೊಂಡಿ ಕಡಿಮೆ ಇರ್ತ, ಉದ್ದ ಕಡಿಮೆ ಇರ್ತ. ಇಟಾಚಿ ಕೊಡ್ತೀನಿ ಅಂದ ಕಾರಣಕ್ಕಾಗಿ ನಾವು ಒಪ್ಕೊಂಡೆ. ನಮ್ಮ ಸಂಬಂಧಪಟ್ಟ ಇಸುರು ಹಿರಿಯರು ಅವರೆಲ್ಲ ಹೇಳಿ ಸಂಬಂಧ ನಾವು ಒಪ್ಕೊಂಡೆ. ಇಟಾಚಿ ಕೊಡ್ತೀನಿ ಅಂತ ಹೇಳಿದ್ ಒಪ್ಕೊಂಡೆ ನಾನು. ಒಪ್ಕೊಂಡಿಂದ ಕೆಲಸ ಎಲ್ಲ ಕೆಲಸ ಫೈನಲ್ ಆಗೋವರೆಗೇನು ಮುಗಿದು ನಿಮ್ಮ ಲಾಸ್ಟ್ಗೆಲ್ಲ ಮಾಡಿಕೊಟ್ಟಿತ್ತು ಅಂತ ಹೇಳಿದ್ರು ಅವರು. ನಾವು ಹಿಂಗಾಗಿ ಅವ್ರನ್ನ ನಂಬಿ ಕೈ ಬಿಟ್ವಿ. ಕೆಲಸ ಸಂಪೂರ್ಣ ಮುಗಿಯಕ್ ಬಂತು. ಏನ್ ನಿಮ್ಗೆಲ್ ಮಾಡ್ಕೊಡೋದು, ಹಂಗಾತು ಹಿಂಗಾತು, ಇಟಾಚಿ ಎಲ್ಲಿ ಕೊಡ್ಬೇಕಂತೇಳಿ ಒದಗಾಡಿ ಅರ್ಧಕ್ಕೆ ಕೆಲಸ ಬಂದ್ ಮಾಡ್ಸಿದ್ ನಾನು. ಅವಾಗ ಇಟಾಚಿ ನನ್ಗೆ ಯಾವಾಗ ಒಡ್ಡು ಹಾಕಕ್ ಹಳದನ್ ಮಣ್ಣು ತೆಗೆದು ಹಾಕಕ್ಕೆ ಇಟಾಚಿ ಕೊಡ್ಲಿಲ್ಲ. ಅವಾಗ ಏನೇ ದಗದ ಬಂದ್ ಮಾಡ್ಸೀನಿ. ನಮಗೆ ಮೋಸ ಮಾಡಿದ್ರು ಆ ಟೈಮು. ಮೋಸ ಮಾಡಿದ ಸಂಬಂಧ ಹೊಳ್ಳಿ ನಾವು ನಾಲ್ಕು ಮಂದಿ ಕೊಟ್ಟು ವಿಚಾರ ಮಾಡ್ಕೊಂಡು ವಿಚಾರ ಮಾಡ್ಕೊಂಡು ಹೊಳ್ಳಿ ಅರ್ಜಿ ಕೊಡು ಅಂತ ಹೇಳಿದ್ರು. ಹೊಳ್ಳಿ ಅರ್ಜಿ ಕೊಟ್ಟು ಬಂದಿವಿ. ಹೊಳ್ಳಿ ಅರ್ಜಿ ಕೊಟ್ಟು ಬಂದು ಇನ್ನುವರೆಗೆ ಆದ್ರೂ ಸನಿಯಕ್ಕಿಲ್ಲ. ಆತು ನಮಗಿನ್ನು ಹೇಳಿದ್ದು ಆಚಕ ಈಚಕ ಎಲ್ಲರದು ಒಪ್ಪಿಗೆ ತಗೊಂಡಿವಿ. ರೈತರು ನಿಂದೇನೋ ನಿನ್ ಹೊಲ ಅಲ್ಲಿ ಐತೆ. ಅದು ಬಿಜಾಪುರಕ್ಕೆ ಹೋಗಿದ್ರಿ. ಬಿಜಾಪುರ ಹೋದ್ಮ್ಯಾಗ ಅಲ್ಲಿ ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು ಮೊದಲ ಹಚ್ಕೊಂಡು ಮಾತಾಡಿದ್ರು. ಎರಡನೇ ಸಲ ಆತಪ್ಪ ಕೆಲಸ ಮುಗಿ ಮಟ್ಟ ನಿಂತು ಇಲ್ಲಿ ಬಂದಿರಿ ಅಂತ ಕೆಲಸ ಇನ್ನೂ ಮಲ್ಲ ಬರ್ಬೇಕಾಯ್ತು ಅಂತ ಕೇಳಿದ್ರು. ಅಲ್ರಿ ಸಾಹೇಬ್ರ, ನಿಮಗೆ ಸಂಬಂಧಪಟ್ಟಂತ ಆಫೀಸರ್ ಜಿಲ್ಲಾ ಆಫೀಸರ್ಗ ನಾವು ಕೆಲಸ ಸ್ಟಾರ್ಟಿಂಗ್ ಚಲೋ ಆಗನ ಅರ್ಜಿ ಕೊಟ್ಟಿವಿ, ಅವ್ರು ನಿಮಗಾದ್ರೂ ತಿಳಿಸ್ಬೇಕು. ಆ ಅವ್ರ ಹತ್ರ ಕೊಟ್ಟಿವಿ, ನಿಮ್ಮ ಅವ್ರಿಗೆ ಕೊಟ್ರೆ ನಿಮ್ಗೆ ಕೊಟ್ಟಂಗ ಅಂತ ಹೇಳಿದ್ನಾಗ ಅವ್ರು ಹೇಳಿದ್ರು, ಆತು ಆಫೀಸಿಗೆ ಹೇಳ್ತೀನಿ ನಾನು, ಇಷ್ಟು ಅಲ್ಲಿ ಬಾಗಲಕೋಟೆ ಕಳಿಸ್ತೀನಿ, ನಮ್ಮದೇ ಆದಂತ ಒಂದಿಬ್ಬರು ಸಿಬ್ಬಂದಿ ಕಳಿಸ್ತೀವಿ, ನೀನು ಹೊಲಕ್ಕೆ ಏನ್ರ ನೀರು ಹತ್ತತ್ತಪ್ಪ ಅಂದ್ರೆ ಒಡ್ಡು ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅವರು. ಆ ಹೇಳಿದ್ ಬಂದು ಇನ್ನೂವರೆಗೆ ಆದ್ರೆ ಹದಿನೈದು ದಿವಸ ಆದ್ರೂ ಬಂದಿಲ್ಲ. ಈ ಫೋನ್ ಹಚ್ಚಿ ಫೋನ್ ಹತ್ತದಲ್ಲ. ಆ ಇಲ್ಲಿ ಸ್ವಲ್ಪ ನಮಗೆ ಭೂಮಿ ಲೆವೆಲ್ ಕಟ್ತೀನಿ ಅಂತ ಹೇಳಿದವರು ಆರು ಫೂಟ್ ಎತ್ತರ ಕಟ್ಟಾರ.
ಭೂಮಿಗಿಂತ
ಭೂಮಿಕ್ಕಿಂತ ನಮ್ಮ ಹೊಲ ಬಿಟ್ಟು ಆರು ಫೂಟ್ ಎತ್ತರ ಕಟ್ಟಾರ. ಬರೀ ಆಗ ಮಳಿ ಹದಿನಾಲ್ಕು ನೀರು ಮಳಿ ಆತು ಅಂದ್ರೆ ನಮ್ಮ ಹೊಲ ನೀರು ಹೋಗುತ್ತ. ಮತ್ತೆ ಇದು ಆರು ಫೂಟ್ ಎತ್ತರ ಕಟ್ಟಿ ನಾನು ನೀರು ನಾಲ್ಕು ಎಕರೆ ಹೊಲ ಇಷ್ಟು ಸಂಪೂರ್ಣ ನೀರು ಕೊಚ್ಕೊಂಡು ಹೋಗ್ಬಿಡುತ್ತೆ. ಮತ್ತೆ ಅದನ್ನು ಬಿಜಾಪುರ ಸಾಹೇಬ್ ಹೇಳಿದ್ವಿ, ಬಾಲ್ಕೋಟ್ ಸಾಹೇಬ್ ಹೇಳಿದ್ವಿ, ಎ ಡಬ್ಲ್ಯೂಗೆ ನೀವು ಕಟ್ಟತ್ತೀವಿ ಅಂದ್ರೆ ನನ್ನ ಹೊಲ ಅಕ್ರುವರಿ ಮಾಡ್ಕೋರಿ, ನಿಮ್ಮ ತಾಬ ಎಮ್ ಐದಾರ ತಾಬ ತಗೋರಿ, ನನ್ಗೇನು ಪರಿಹಾರ ಕೊಡ್ತೀರಿ ಕೊಡ್ರಿ, ನಾಲ್ಕು ಎಕರೆದ್ದು ಹೊಲನ ನಿಮ್ಮ ತಾಬ ತಗೊಂಬಿಡ್ರಿ, ಮತ್ತೆ ನಾವೆಲ್ಲ ದುಡ್ಕೊಂತಿದ್ವಿ ಅಂತ ಹೇಳಿದ್ರ ಅದಕ್ಕೆ ಇನ್ನೂವರೆಗೆ ಆದ್ರೂ ಬಂದು ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಮಾಡೋದು ಮಾಡಕ್ ತಯಾರಿಲ್ರಿ. ಅವ್ರು ಇಲ್ಲಿ ಕಟ್ಟಬೇಕಾದ್ರೆ ನಾವು ಫಸ್ಟ್ ಸ್ಟಾರ್ಟಿಂಗ್ ಬ್ಯಾಡ ಅಂತ ಹೇಳಿವಿ, ನಮ್ಮ ಹೊಲ ನೀರು ಹತ್ತುತ್ತಾ ಬ್ಯಾಡ್ರಿ ಅಂತ ಹೇಳಿ ಇಲ್ಲ ಭೂಮಿ ಲೆವೆಲ್ ಕಟ್ತೀವಿ ಅಂತ ಹೇಳಿದ್ರು ಅವರು. ಕಟ್ತೀವಿ ಅಂದ್ರೆ ಸುಮ್ಮನೆ ಆದ್ವಿ. ಅದಕ್ಕೆ ನಮ್ಗೆ ಲೆವೆಲ್ ಟ್ಯೂಬ್ ತೆಗೆದು ನೀರಿನ ಪ್ರಮಾಣ ಎಲ್ಲಿ ಮಟ್ಟ ನಿಂದಿರ್ತಾ, ಎಷ್ಟು ಉದ್ದ ನಿಂದಿರ್ತಾ, ಎಷ್ಟು ಎಷ್ಟು ಎತ್ತರ ನಿಂದಿರ್ತಾ ಆ ಪ್ರಮಾಣ ನಮ್ಗೆ ಸರ್ಟಿಫಿಕೇಟ್ ಕೊಡ್ಬೇಕು.
ಒಟ್ಟುಗೂಡಿ ರೈತಿಗೆ ನಮ್ಮ ಅನ್ಯಾಯ
ನಮ್ಮ ಟೋಟಲ್ ರೈತರಿಗೆ ಅನ್ಯಾಯ ಇಲ್ಲ ಅಂತ ನೋಡ್ಕೋಬೇಕು. ಅವ್ರು ಬರ್ಲಿಲ್ಲ ಅಂದ್ರೆ ಏನೈತೆ, ನಾವು ಇನ್ನೊಂದು ಎಂಟು ಹತ್ತು ದಿವಸ ನೋಡ್ತೀವಿ, ಒಡೆದು ಹಾಕ್ತೀವಿ, ಎಲ್ಲ ರೈತರು ಕೂಡ್ಕೊಂಡು ಒಡೆದು ಹಾಕ್ತೀವಿ ಇದನ್ನ.
ಹಾ.
ನನ್ನ ಹೆಸರು ಬಸಪ್ಪ ಗೋಡಿ ಅಂತ ಹೇಳ್ರಿ. ನಮ್ದು ಎರಡು ಎಕರೆ ಹತ್ತು ಗುಂಟೆ ಜಮೀನು ಐತಿ ಇಲ್ಲಿ. ಅವ್ರು ಚೆಕ್ ಡ್ಯಾಮ್ ಕಟ್ಟುವಾಗ ನಮ್ಗೆ ಅವ್ರಿಗೆ ಅಗ್ವಾಳ ಆಯ್ತು, ಜಗಳ ಆಯ್ತು. ಅವ್ರು ಆಮೇಲೆ ಇಲ್ಲ ನಿಮ್ಗೆ ಒಡ್ಡು ಹಾಕಿಸ್ಕೊಡ್ತೀವಿ, ನಿಮ್ಗೆ ಹೊಲಕ್ಕೆ ನೀರು ಹತ್ತಿಲ್ಲ ಹಂಗೆ ನಾವು ಮಾಡ್ಕೊಡ್ತೀವಿ, ನೀವು ಕಾಳಜಿ ಬಿಡ್ರಿ ಅಂತ ಹೇಳಿದ್ರು. ಹಂಗೆ ನಾವು ಹೇಳಿದ್ರು ಕೇಳಿಲ್ಲ. ನಾವು ಜೆ ಸಿ ಬಿ ಗಾಡಿ ಬಿದ್ವಿ, ಎಲ್ಲ ಇದು ಮಾಡಿದ್ವಿ. ಅವ್ರು ಏನು ನಮಗೇನು ದಾದ ಮಾಡಲಿಲ್ಲ. ಅವ್ರ ಕೆಲಸ ಕಟ್ಟುವಾಗೂ ಹೇಳಿದ್ವಿ ನಾವು, ಇಲ್ಲ ಭೂಮಿಗಿಂತ ಒಂದು ಎಂಟು ಫೂಟ್ ಹೈಟ್ಗೆ ಆಗತ್ತೆ ಇದು, ನಮಗೆ ನಾಳೆ ತೊಂದರೆ ಆಗುತ್ತೆ ಅಂತ ಹೇಳಿದ್ವಿ ನಾವು. ಅಷ್ಟಾದ್ರೂ ಕೇಳಿಲ್ಲ. ಅವ್ರು ದಾರ್ಸಿ ಮ್ಯಾಗ ಮಾ ಕೆಲಸ ಮಾಡಿದ್ರು.
ನಮಸ್ಕಾರ ರೀ, ನನ್ನ ಹೆಸರು ಮಲ್ಲಪ್ಪ ಯಮನಪ್ಪ ಬನ್ನಿರಿ. ನಮ್ದು ಇರೋದೇ ಎರಡು ಎಕರೆ ಹೊಲ ಐತ್ರಿ ಇಲ್ಲಿ. ಚೆಕ್ ಡ್ಯಾಮ್ ಕಟ್ಟಕಂತ ಬಂದ್ರಿ, ಕಟ್ಟಬೇಕಂತ ಬಂದ್ರೆ ನಾವು ಹೇಳಿದ್ರಿ ಅವ್ರಿಗೆ, ಇಲ್ಲಿ ಕಟ್ಟೋದ್ರಿಂದ ತೊಂದರೆ ಐತಿ ಸರ, ಇಲ್ಲಿ ಒಟ್ಟ ಕಟ್ಟಕ್ ಹೋಗ್ಬೇಡ್ರಿ, ಇದರಿಂದ ಭಾಳ ತೊಂದರೆ ಐತಿ ನಮ್ಮ ಹೊಲ ಹೊಲಕ್ಕೆ. ಇಲ್ಲೇ ಇರೋದು ಎರಡು ಎಕರೆ ಹೊಲ ಬದುಕಾಕತ್ತಿ ನಾವು, ಅಚ್ಚ ಗಿಚ್ಚ ಹಾಳದವು, ಬರೀ ಮಳೆಗಾಲ ಹಾಳು ಬಂದಿದ್ದ ನಮ್ಮ ಹೊಲ ಒಳ್ಳೆ ಒಂದು ಪೀಕ್ ಉಳಿಯಂಗಿಲ್ಲ. ಈ ಚೆಕ್ ಡ್ಯಾಮ್ ಕಟ್ಟಿದ್ರೆ ನಮ್ಗೆ ಏನೋ ಲಾಭ ಇಲ್ಲ, ಇದು ನಮ್ಮ ನೀರೆಲ್ಲ ಬರೋದು ಬರ್ತೈತೆ ಹಳದಾಗ ಅಂತ ಹೇಳಿದ್ರೆ ಕೇಳಿಲ್ರಿ ಅವರು. ಅವ್ರು ತಿಳಿದಂಗ ಅವ್ರು ಮಾಡಕತ್ರಿ. ನಾವ್ ಒಂದಿನ ಬಂದು ಉಷ್ಟ್ರು ಬಂದು ಜೆ ಸಿ ಬಿ ಹತ್ರ ಬಂದು ಎಲ್ಲಾರು ಹೇಳಿದ್ರಿ, ಜೆ ಸಿ ಬಿ ಹೋಗಿ ಹೇಳಿದ್ರಿ, ಒಳ್ಳೆ ಚೆಕ್ ಡ್ಯಾಮ್ ಕಾಂಟ್ರಾಕ್ಟರ್ ಹೇಳಿದ್ರಿ ಕರ್ಸಿ, ಇನ್ನೆಲ್ಲ ಮಾಡೋದ್ ಬ್ಯಾಡ್ರಿ ನಮ್ಗೆ, ಇಲ್ಲಿ ಏನು ತೊಂದರೆ ಇಲ್ಲ ಅಂತ ಕೇಳಿದ್ರು. ಏ ನಿಮ್ಗೆ ಏನೋ ತೊಂದರೆ ಆದಾಗ ನಾವು ಮಾಡ್ತೀವ್ರಿ, ಇದು ಬರೀ ನೆಲಕ್ಕೆ ನಿಮ್ಮ ನೆಲದ ಸಮಾನ ಕಟ್ಟಿಗೆ ನಾವು ನಿಮ್ಮ ನೀರು ಬರ್ಲಾರ್ದಂಗೆ ವಡ್ಡಿ ಆಗಿಸ್ಕೊಟ್ಟು ನಾವ್ ಏನಿದ್ರು ತೊಂದರೆ ಮಾಡ್ಲಾರ್ದಂಗೆ ಮಾಡ್ತೀವಿ ಅಂತ ಹೇಳಿದ್ರಿ ನಮ್ಗೆ. ಅವ್ರು ಹೇಳಿದ ಪ್ರಕಾರ ಮಾಡ್ಲಿಲ್ರಿ ಅದನ್ನ. ಎಂಟು ಫೂಟ್ ಹೈಟ್ ಕಟ್ಟ್ಯಾರಿ, ಒಳ್ಳೆ ಒಡ್ಡಿ ಇಡ್ಬೇಕಂದ್ರೆ ಅಲ್ಲೆಲ್ಲೆಲ್ಲ ಒಡ್ಡು ಸ್ವಲ್ಪ ಸ್ವಲ್ಪ ಇಟ್ಟು ಕಾಟ್ರಿ, ಒಂದ್ ನಾಲ್ಕಲ್ಲಿ ಒಟ್ಟ್ಯಾರಿ, ಒಟ್ಟು ಕ್ಯಾಟ್ ಸೀದ್ ಹೋದ್ರಿ, ಹೊಳ್ಳಿ ಬಂದಿಲ್ರಿ ಅವ್ರು.
ಒಟ್ಟ ಬಂದಿಲ್ರಿ ಅವ್ರು. ಬರ್ಬೇಕಾದ್ರೆ ನಾವು ಬಂದ್ ನಾಲ್ಕು ದಿನ ನೋಡ್ಬೇಕ್ರಿ ಇವ್ರನ್ನ, ವಾಯ್ ಬರ್ಬೇಕು. ರಾತ್ರಿ ರಾತ್ರಿನ ಎರಡ್ ದಿನ ಬಿ ಪಿ ಬೇರೆದವ್ರನ್ನ ಕರ್ಸ್ಯಾರಿ, ಕೆಲಸ ಮಾಡಿಸ್ಕ್ಯಾಟ್ ಸೀದಾ ಹೋಗ್ಯಾರ. ಒಬ್ರು ಬಂದಿಲ್ರಿ ಅವ್ರು. ಬಂದ್ ಕಾಟ ನಾಲ್ಕು ದಿನ ನಮ್ಗೇನು ರೈತರಿಗೆ ಏನಂದ್ರಿ, ಒಂದು ಏ ನಿಮ್ಗೆ ಏನ್ ತೊಂದ್ರೆ ಆತಂದ್ರ ನಾವು ಮುಂದಿರ್ತೀವಿ, ಒಟ್ಟು ಒಡ್ಡು ಒಂದ್ ಸ್ವಲ್ಪ ಏನ್ ಮಾಡ್ಕೊಳ್ಳಿ, ನಿಮ್ಗೆ ಹತ್ತು ಹನ್ನೆರಡು ಫೂಟ್ ಒಡ್ಡು ಹಾಕಿಸ್ಕೊಡ್ತೀವಿ, ನೀರ್ ಮಾತ್ರ ಹರಿದಾಗ ಹೋಗ್ಬೇಕಂತ ಹೇಳಿದ್ರಿ ನಮ್ಗೆ. ನಾವ್ ಅವ್ರ ನಂಬಿಕೆ ಆಟ ಆಯ್ತಪ್ಪ ಮಾಡ್ತಾರಲ್ಲ ಅಂತ ನಾವ್ ಬಿಟ್ಟಿರಿ ಅದನ್ನ. ಅವ್ರ ಏನಂತಾರ್ರಿ, ಬರೀ ಬಂದ್ರಿ ಅಚ್ಚ ಕಿಚ್ಚಕ್ ನಾ ಕಲ್ಲು ಇಟ್ರಿ, ಕಲ್ಲು ಹಾಕ್ರಿ, ಆ ಟ್ಯಾಕ್ಟ್ರಿ ಕಲ್ ತರಿಸಿದ್ರಿ. ಅಲ್ಲಿ ಒಂದ್ ಕಡೆ ಹೊಲ್ದಾಗ ಕಡೆ ರೈತರ ಹೊಲ್ದಾಗ ಪೂರ ಹಳ್ಳ ಹರಿದ್ ಕಾಟ್ ನೀರ್ ಬಿಟ್ಟಾರ. ಈಗ ಅದನ್ನ ಒಂದ್ ಸ್ವಲ್ಪ ಏನ್ರ ನೀವು ದೊಡ್ಡ ಮಳಿ ಬಂದ್ ಡ್ಯಾಮ್ ತುಂಬತಂದ್ರಿ, ಈಗ ನಾ ಇಲ್ಲೇನ್ ಇಪ್ಪತ್ತು ಎಕರೆ ಹೊಲದಲ್ರಿ ನಮ್ಮ, ಒಂದ್ ಸ್ವಲ್ಪ ಪೀಕ್ ಬರಂಗಿಲ್ಲ ಕೈಯಾಗ. ಅದ್ರಾಗ ಕೈಯಾಗ ಅಂದ್ರೆ ಒಂದ್ ಪೀಕ್ ಬರಂಗಿಲ್ರಿ. ಬರೀ ನಾವು ಹೋಗಿ ಬಾಯಿ ತರ್ಕೊಂಡ್ ದುಡಿಯಾಕ ಹೋಗ್ರಿ ಮಂಗಳೂರು ಉಡುಪಿ. ಸ್ವಲ್ಪ ಕರಿಸ್ಕ್ಯಾಟ್ ನೀವು ಸ್ವಲ್ಪ ಇದನ್ನ ಹೇಳ್ರಿ ಅಂತ ಹೇಳಕತ್ತೀನಿ ನೋಡ್ರಿ ಅಧಿಕಾರಿಗಳಿಗೆ.
ನಮ್ಮಲ್ಲ ಹಿಂಗ್ರಿ ಪೈಪ್ ಇದನ್ನ ಉಟ್ಟು ಹಡ್ಡಿ ಹಿಂಗತೆ ಒಕ್ಕೊಟ್ಟು ಓಡಿಗ್ಯಾರ್ರಿ. ಇವು ಓಟು ಪೈ ಎಲ್ಲಿ ಬೇಕು ಅಲ್ಲೇ ಹೋಗುದು ಒಡದು ಹೋಗ್ಬಿಟ್ಟಾರ್ರಿ. ಹಿಂಗತೆ ಮಾಡಿ ನಾವು ಬ್ಯಾಡ ಅನ್ನೋ ಕಲೆ ನಮ್ಮನ್ನ ಇದನ್ನ ಚಂದ ಹಿಡ್ದು ನುಗ್ಗಿಸಿ ಹಡ್ಡಿ ಹಿಂಗತೆ ಹೋಗ್ಯಾರ್ರಿ. ಏನ್ ಮಾಡ್ಬೇಕು ನಾವು? ಇದ ಇರು ಎರಡ್ ಎಕರೆ ಹೊಲ ರೀ ನಾವ್ ಬದುಕುದು. ನಮ್ ಗಂಡ್ರನ್ ಬಾಳ ಸತ್ ಗಂಡ್ರನ್ ಹಂಗತೆ ಮಾಡಿ ಬೆದರ್ಸ್ಕ್ಯಾಟ ಹೋಗ್ಬಿಟ್ಟಾರ್ರಿ. ಏನ್ ಮಾಡ್ಬೇಕು ನಾವು? ಹಿಂಗತೆ ಮಾಡ್ಯಾರ್ರಿ. ಹಾ ಇಷ್ಟ್ ಹೊಲ ಇದು ಅಷ್ಟು ಬೀಳ್ ಬಿದ್ದತ್ ನೋಡ್ರಿ. ಇವ ಎರಡ ಎಕರೆ ಹೊಲ ರೀ ನಮಗ ಇರುದು. ಎರಡ್ ಎಕರೆ ಹೊಲ ಹಿಂಗತೆ ಮಾಡಿ ಹೋಗ್ಯಾರ್ರಿ ನಮ್ಮನ್ನ. ನಮ್ ಗಂಡ್ರ ಹೇಳಿದ್ರ ಸಿಟ್ಟಿ ಬಂದಾರ್ರಿ. ಒಟ್ಟ ಸಿಟ್ಟಿ ಬಂದ್ ನಮ್ಮ ಏ ನಿಂದೇನು ನಿಂದೇನು ಅಂತೇಳಿ ಬಲಾತ್ಕಾರ ಮಾಡಿ ಹಿಂಗತೆ ಮಾಡ್ಕೊಂಡ್ ಹೋಗ್ಯಾರ್ರಿ. ಈಗ ಅದಕ್ಕ ನಿಮಗ ಇಷ್ಟು ದೈನಸ ಬಿಡ್ತೀವಿ ನೋಡ್ರಿ.
ಇಲ್ಲೇ ಈ ಚೆಕ್ ಡ್ಯಾಮ್ ಕಟ್ಟೋದ್ರಿಂದ ಒಂದ್ ಸಲ ಬಂದು ಇಲ್ಲೆಲ್ಲ ಈ ಸುತ್ತಮುತ್ತ ಇದ್ದವ್ರೆಲ್ಲರೂ ಬಂದು ನಮ್ಗೆ ಅಂದರ್ರಿ ಅಲ್ಲಿ ಊರಾಗ, ಇಲ್ರಿ ಆ ಡ್ಯಾಮ್ ಕಟ್ಟ್ಯಾರ ನಮ್ಗೆ ಒಳ್ಳೇದ್ ಕಟ್ತಾರ ಅಂತ ತಿಳ್ಕೊಂಡು ನಾವು ಮಾಡಿದ್ವಿ. ಅವರೆಲ್ಲ ನಮ್ಮ ಅಷ್ಟು ಹೊಲ ಒಂದು ಇಪ್ಪತ್ತು ಎಕರೆ ಆಸ್ತಿ ಹೋಗುತ್ರಿ ಪೂರ್ತಿ ಇದೆಲ್ಲ, ಅಲ್ಲಿ ಹತ್ತಿ ಹೊಲದಿಂದ ಹಿಡ್ಕೊಂಡು ಪೂರ್ತಿ ಇದ್ರ ತನಕನು ಅಷ್ಟೆಲ್ಲ ಆಸ್ತಿ ಹಾಳಾಗತ್ತ, ಹೆಂಗ್ ಮಾಡುದ್ರಿ ಅಂತೇಳಂದ್ರ ಅವರು, ನೋಡಪ್ಪ ಅವ್ರಿಗೆ ಹೇಳ್ಕೊರಿ, ನೀವು ಹೇಳ್ಕೊಂಡ್ ಕಟ್ಟ ಏನ್ರ ಮಾಡ್ರಿ, ಆ ಬಂದ್ ಮಾಡ್ಸ್ರಲ್ಲ, ಬಂದ್ ಮಾಡ್ಸಿ ಕಟ್ಟ ಇದು ಮಾಡ್ರಿ, ನಿಮಗ್ ಕೆಟ್ಟದ್ದಾಗತ್ತಪ್ಪ, ರೈತರಿಗೆ ಕೆಟ್ಟದ್ದಾಗತ್ತಂದ್ರೆ ಯಾಕೆ ಮಾಡಿಸ್ಕೊಡ್ತೀರಲ್ಲ ಅಂತ ಹೇಳಿದ್ವಿ. ಅವ್ರು ಏನಿಲ್ರಿ, ರಾತ್ರಿನ ರಾತಾ ರಾತ್ರಿನ ಬಂದು ಕೆಲಸ ಮಾಡಿ ಅದನ್ನ ಏನಿಲ್ಲ ಇಲ್ಲಿ ಕಾಂಕ್ರೀಟ್ ಇದನ್ನ ತರುದು ಚಟ್ರಸ್ ಕಟ್ರೆ ದಬ ದಬ ಸುರಿ ಕ್ಯಾಟ್ ಪ್ಯಾಕ್ ಮಾಡಿ ಹೋಗ್ಬಿಟ್ರಿ ಅವ್ರು. ಹಂಗ್ ಮಾಡೋದ್ರಿಂದ ಈಗ ರೈತರಿಗೆ ಬಹಳ ತೊಂದರೆ ಆಗತೈತ್ರಿ ಅದು. ಆದಷ್ಟು ಅದನ್ನ ಬ್ಯಾಡ ಅಂತ ತಿಳ್ಕೊಂಡು ನಾವ್ ಇದು ಮಾಡೋರು. ಇಲ್ಲ ಅಕಸ್ಮಾತ್ ಅದಕ್ಕೆ ಏನ್ರ ಇವ್ರು ರೈತರಿಗೆ ತೊಂದರೆ ಆಗ್ಲಾರ್ದಾಗ ನಾವ್ ಏನ್ರ ಮಾಡ್ಕೊಡ್ತೀವಿ ಅಂದ್ರ ಇಮಿಡಿಯೇಟ್ಲಿ ಬಂದು ಮಾಡ್ಬೇಕು. ಅಕಸ್ಮಾತ್ ಈಗ ಅದನ್ನ ಮಾಡಿದ್ರು ಅದನ್ನ ಆಗೋದನು ಇಲ್ಲ ಸರ್ ಅದು. ಆ ಅದು ಇಲ್ಲ ಅಂತಂದ್ರೆ ನಾವು ಅದು ಇದನ್ನ ಹಾಕಿ ಬ್ಲಾಸ್ಟ್ ಮಾಡಿಬಿಡ್ತೀವಿ ಅಂತ ಒಂದು ವಿಚಾರ ಮಾಡಿವ್ರಿ ನಾವು ರೈತರು. ಬಂದಾರಿ ಸರ, ಅಧಿಕಾರಿಗಳು ಬಂದ್ರು ಕೂಡ ಅದ್ರ ಬಗ್ಗೆ ಯಾರನ್ನು ಇದು ಮಾಡಿಕೊಟ್ಟಿಲ್ಲ ಅವರು. ತಾವು ನಾವು ನಿಷ್ಕಾಸಿ ಮಾಡಿ ತಮ್ಮ ಏನಿಲ್ಲ ಕಾಂಟ್ರಾಕ್ಟ್ದವ್ರು ತಮ್ಮ ಬಿಲ್ಲು ತೆಗಿ ವಿಚಾರಕ್ಕೆ ಇಲ್ಲ ನಾವು ಅಷ್ಟು ಕಟ್ಟುದಿಲ್ಲ, ಭೂಮಿ ಲೆವೆಲ್ ಕಟ್ತೀವಿ, ಏನೇನೋ ಒಂದು ಉಪದೇಶ ಅವ್ರ ತಲೆಯಾಗ ಕೊಟ್ಟು ಆ ಈಗ ಮಾಡಿಟ್ಟು ಹೋಗ್ಬಿಟ್ಟಾರ್ರಿ. ಈಗೆಲ್ಲ ರೈತರು ಏನಿಲ್ರಿ, ಒಂದ್ ಇಪ್ಪತ್ತು ಎಕರೆ ಆಸ್ತಿ ನಮ್ದು ಹಾಳಾಗತ್ ನೋಡ್ರಿ ಸದ್ರಿ ಇಲ್ಲಿ. ಅದಕ್ಕೆ ಈಗ ಅಕಸ್ಮಾತ್ ಅವ್ರು ಏನ್ರ ಇದ್ ಕ್ರಮ ತಗೊಳ್ಳಿಲ್ಲಪ್ಪ ಅಂತಂದ್ರ ನಾವ್ ಅದನ್ನ ಬ್ಲಾಸ್ಟ್ ಮಾಡ್ಬೇಕಂತ ವಿಚಾರ ಮಾಡ್ಬಿಟ್ಟಿವಿ ನೋಡ್ರಿ ಅದನ್ನ, ತಾವು ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ.
ನಾನು ತಿಪ್ಪಣ್ಣ ಸಾಳ್ವೆ ಅಂತೇಳಿ ಭೀಮನಗಡದ ಗ್ರಾಮ ಘಟಕದ ರೈತ ಸೇನಾ ಗ್ರಾಮ ಘಟಕ ಭೀಮನಗಡ. ಏನು ಜೀರೋ ಲೆವೆಲ್ ನೆಟ್ಟಿಗೆ ಅಂದ್ರೆ ಅದನ್ನ ಮಾಪ ಅಳತಿ ಮಾಡ್ಕೊಂಡು ಆ ಹೊಲದ ರೈತರು ಹೊಲದಾಗ ನೀರು ಹೋಗ್ಲಾರ್ದಂಗ ನಾವು ಮಾಡ್ಕೊಂಡು ಕಟ್ಟಡ ಮಾಡ್ತೀವಿ ಅಂತ ಒಪ್ಕೊಂಡು ಹೋಗಿದ್ರು ಅವರು. ಎ ಡಬ್ಲ್ಯೂ ಆರ್ ಅಲ್ಲಿ ಕಾಂಟ್ರಾಕ್ಟರ್ ಅಲ್ಲಿ ಬಂದು ಅದ್ರ ಪ್ರಕಾರ ಏನೈತಿ ನಾವು ರೈತರಿಗೆ ಹೇಳ್ಕೊಂಡು ಅದು ಅಲ್ಲಿ ಲೋಕಲ್ ರೈತರಿಗೆ ಹೇಳ್ಕೊಂಡು ಅದು ಆಗಲ್ರಿ, ಅದು ಏನೈತಿ ರೈತರಿಗೆ ಅನ್ಯಾಯ ಮಾಡ್ಕೊಡೋದಿಲ್ಲ ಅಂತಪ್ಪ ಅಂದ್ರೆ ನಾವು ಅದಕ್ಕೆ ನಾವು ಸಹಕಾರ ಕೊಡ್ತೀವಿ. ಆದ್ರೆ ಅವ್ರು ಹೇಳಿದ ಪ್ರಕಾರ ಏನಿದೆ ರೈತರಿಗೆ ಹೊಲಕ್ಕೆ ನೀರು ಬರ್ಲಾರ್ದಂಗ ಒಡ್ಡು ಕಟ್ಟಿ ಒಡ್ಡು ಕಟ್ಟಿ ಕಲ್ಲಿನ ಪಿಚಿಂಗ್ ಮಾಡಿ ಕೊಡ್ಬೇಕಂತ ಹೇಳಿ ಅವ್ರು ಮಾತು ಕೊಟ್ಟಿದ್ರು. ಮಾತು ಕೊಟ್ಟು ಮತ್ತೆ ಏನೈತಿ ಅದು ಕಟ್ಟಡ ಅದು ಚಕಡ್ಯಾಮು ಭೂಮಿ ಲೆವೆಲ್ನ ಕಟ್ಟಬೇಕಂತೇಳಿ ನಾವು ಹೇಳಿದ್ವಿ. ಎಲ್ಲ ರೈತರು ಕೂಡ್ಕೊಂಡು ಹೇಳಿದ್ವಿ, ನಾವು ಸಂಘಟನೆ ಎಲ್ಲರೂ ಕೂಡ್ಕೊಂಡು ಭೂಮಿ ಲೆವೆಲ್ ಕಟ್ಟಿದಕ್ಕಿಂತ ಭೂಮಿಗಿಂತ ಏನೈತಿ ನಾಲ್ಕು ಫೂಟ್ ಜಾಸ್ತಿ ಕಟ್ಟಿಬಿಟ್ಟಾರ. ಆ ಜಾಸ್ತಿ ಕಟ್ಟೋದ್ರಿಂದ ಅಲ್ಲಿಗೆ ನೀರು ಕಟ್ಟುವುದ್ರಿಂದ ಮುಂದೆ ಇರ್ತಕ್ಕಂಥ ರೈತರಿಗೆ ಅಲ್ಲಿ ಏನೈತಿ ಅಷ್ಟು ನೀರು ಐತಿ, ಇಪ್ಪತ್ತು ಎಕರೆ ಜಮೀನು ಏನೈತಿ ಆ ನೀರಿನೊಳಗೆ ಅದು ಹರಿದು ಹೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ ಇವತ್ತು. ಅದ್ರ ಸಲುವಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಹೇಳಿದ್ವಿ, ನೀವು ಹೇಳಿದ ಪ್ರಕಾರ ನಮ್ಮ ರೈತರಿಗೆ ಅಲ್ಲಿ ಒಡ್ಡು ಕಟ್ಟಿ ಕೊಡ್ಬೇಕು, ಆ ನೀರು ಆ ಹೊಲದಾಗ ಬರ್ಲಾರ್ದಂಗ ಮಾಡ್ಕೊಡ್ಬೇಕಂತ ನೀವು ಮಾತು ಕೊಟ್ಟಿದ್ರಿ. ಅದಕ್ಕೆ ನಾವು ಕಟ್ಟಡ ಮಾಡಕ ನಾನು ನಿಮಗೆ ಪರ್ಮಿ ಒಪ್ಪಿಗೆ ಕೊಟ್ಟಿದ್ವಿ ಅಂತ ಹೇಳಿದಾಗ ಅವ್ರು ಇನ್ನೂವರೆಗೆ ಆದ್ರೂ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅನ್ನಕ್ಕೆ ಒಂದು ತಿಂಗಳಾಯ್ತು, ಅದ್ರ ಸನಿಯಾಕ ಬಂದಿಲ್ಲ. ಆ ರೈತನಿಗೆ ಏನೈತಿ ಆ ಕಲ್ಲಿನ ಒಡ್ಡನು ಹಾಕಿಲ್ಲ, ಮಣ್ಣಿನ ಒಡ್ಡನು ಹಾಕಿಲ್ಲ.
ಹೆಸರು ಹುಲ್ಲಪ್ಪ ಪೂಜಾರಿ, ರೈತ ಸೇನೆ ತಾಲೂಕು ಅಧ್ಯಕ್ಷರು. ನಾವು ಮಾತಾಡೋದು ನಮ್ಮ ರೈತರಿಗೆ ಜವಾಬ್ದಾರಿಲಿಂದ ಅವರು ಹೇಳಿದ್ರು, ನಿಮ್ಗೇನು ತೊಂದರೆ ಆಗ್ಲಾರ್ದಂಗ ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಹೊಳ್ಳಿ ಈಗ ತಾವು ಕೆಲಸ ತಾವು ಮಾಡ್ಕೊಂಡು ಇಲ್ಲ ಹಳ್ಳದಾಗ ಇದ್ದ ಚ- ಭೂಮ್ಯಾಕ ನೀರ್ ಬಿಟ್ಟು ಅದನ್ನ ಒಡ್ಡು ಹಾಕ್ಲಾರ್ದ ಬಿಟ್ಕೊಟ್ಟು ಹೋಗ್ಯಾರ. ಈಗ ಹಿಂದೆ ನಾವು ಹೇಳಿವಿ, ಹೇಳಿದ್ರು ಅವ್ರು ತಾವು ಹೇಳ್ಕೊಂಡು ಇಲ್ರಿ ನಿಮ್ಮ ರೈತರಿಗೆ ತೊಂದರೆ ಆಗ್ಲಾರ್ದಂಗ ನಾವು ಮಾಡ್ತೀವಿ ಅಂದಾರ. ಹೇಳಿದ್ರು ಮತ್ತೆ ಇವರು ತಮ್ಮ ಕೆಲಸ ತಾವು ಮಾಡಕತ್ತಾರ. ಮತ್ತೆ ಇದಕ್ಕೆ ಈ ಗೌರ್ಮೆಂಟ್ ಅದರ ಜವಾಬ್ದಾರಿ ಇಂಜಿನಿಯರ್, ಕಾಂಟ್ರಾಕ್ಟರ್, ಎ ಡಬ್ಲ್ಯೂ ಇವರ ಹೊಣೆಗಾರ. ಇದಕ್ಕೆ ಈ ಬಂದ್ ಕಾಟಿದನ್ ಏನೋ ಒಂದ್ ಒಂದ್ ವಾರದಾಗ ಹೊಳ್ಳಿ ಅವ್ರು ನಮ್ಮ ರೈತರದ್ದು ಏನೋ ತೊಂದ್ರೆ ಆಗ್ಲಾರ್ದಂಗ ಅವ್ರು ಮಾಡ್ಕೊಂಡು ಹೋಗ್ಬೇಕು ಕೆಲ್ಸನ. ಹೇಳಿದ್ರು ಮತ್ತೆ ಅವ್ರು ತಾವು ಕೆಲಸ ತಾವು ಸುಮ್ಮನೆ ಮರ್ತ್ ಕೂತ್ನಂದ್ರ ಇದಕ್ಕ ಹೊಡೆದಿಡ್ತಾರ ರೈತರು. ನಾಳೆ ಅದಕ್ಕೆ ಜವಾಬ್ದಾರಿ ಅವ್ರ ಆಗೋದು, ಹೊಣೆಗಾರ ಜವಾಬ್ದಾರಿ ಅದಕ್ಕೆ ಅವ್ರ ಆಗೋದು. ಇದನ್ನ ಮತ್ತೆ ನೀರ್ ತೆಪ್ಪಂದ್ರ ಹೋಗಿ ಒಂದ್ ವಾರ ನಾವು ಗಡು ಕೊಡ್ತೀವಿ, ಒಂದ್ ವಾರದಾಗ ಅವ್ರು ಬಂದ್ ಮಾಡ್ಲಿಲ್ಲ ಅಂದ್ರ ನಾವು ಹೋಗಿ ಕಾಟ ಮುಂದ ಧರಣಿ ಉಳ್ಕೊಂಡ್ ಕುಂದಿರ್ತೀವಿ. ಅದಕ್ಕೆ ಏನ್ ಬಂದಿದ್ದು ನಾವು ಅದೇ ಗಟ್ಟಿ ಎದುರ್ಸಾಕ.